ವಿಮಾನಯಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆ ಬಗ್ಗೆ ಸಿಕ್ಕಾಪಟ್ಟೆ ಹೇಳಲಾಗ್ತಿದೆ. ಅಲ್ಲದೆ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಡಿಕೋಡಿಂಗ್ ಮಾಡೋಕೆ ದೆಹಲಿಯಲ್ಲೇ ಲ್ಯಾಬ್ ಮಾಡಲಾಗಿದೆ. ಇನ್ನು ವಿದೇಶಗಳನ್ನ ನೆಚ್ಚುವ ಅಗತ್ಯವಿಲ್ಲ ಅಂತಾನೂ ಹೇಳಲಾಗಿತ್ತು. ಆದ್ರೆ ಅಹಮದಾಬಾದ್ ವಿಮಾನ ದುರಂತದ ನಂತರ ವಿಮಾನದ ಬ್ಲಾಕ್ ಬಾಕ್ಸ್ ಡೇಟಾ ಓದೋಕೆ ನಮ್ಮಲ್ಲಿನ ಪರಿಣಿತರಿಗೆ ಸಾಧ್ಯವಾಗದೆ ಅದನ್ನ ಅಮೆರಿಕಕ್ಕೆ ಕಳಿಸಲಾಗಿದೆ. ಎರಡ್ ಸಾವಿರದ ಮೂವತ್ತರಲ್ಲಿ ಭಾರತ ವಿಶ್ವದ ಮೂರನೇ ಅತಿದೊಡ್ಡ ದೇಶೀಯ ನಾಗರಿಕ ವಿಮಾನಯಾನ ಮಾರುಕಟ್ಟೆಯಾಗಿ ಹೊರಹೊಮ್ಮಲಿದೆ ಅಂತೆಲ್ಲ ಹೇಳಲಾಗ್ತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ನಾಲ್ಕು ವಿಮಾನ ನಿಲ್ದಾಣಗಳಿದ್ವು. ಎರಡ್ ಸಾವಿರದಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ಅರವತ್ತೆರಡು ವಿಮಾನ ನಿಲ್ದಾಣಗಳಾದವು. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಮುನ್ನೂರ ಐವತ್ತರಿಂದ ನಾನೂರು ವಿಮಾನ ನಿಲ್ದಾಣಗಳಿಗೆ ಹೆಚ್ಚಾಗಲಿದೆ ಅಂತೆಲ್ಲ ಅಂಕಿಅಂಶವನ್ನ ತೋರಿಸಲಾಗ್ತಿದೆ. ಮೋದಿ ಸರ್ಕಾರದ ಉಡಾನ್ ಯೋಜನೆಯ ಕಥೆ ಹೇಳಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐನೂರ ಹದಿನೇಳು ಮಾರ್ಗಗಳಿಂದ ಒಂದು ಪಾಯಿಂಟ್ ಮೂರು ಕೋಟಿ ಪ್ರಯಾಣಿಕರು ಪ್ರಯೋಜನ ಪಡೆದ್ರು ಅಂತ ಹೇಳಲಾಗತ್ತೆ. ಈ ವಿಮಾನ ನಿಲ್ದಾಣಗಳು ಹೆಚ್ಚುತ್ತಲೇ ಇರುತ್ತೆ. ನಮ್ಮ ವಿಮಾನಯಾನ ಸಾಧನೆ ಬೆಳೆಯತ್ತೆ ಅಂತ ಹೇಳಲಾಗತ್ತೆ. ಇನ್ನೂ ಎರಡು ಸಾವಿರ ವಿಮಾನಗಳು ಬರಲಿವೆ ಅಂತ ಹೇಳಲಾಗ್ತಿದೆ. ನಾಗರಿಕ ವಿಮಾನಯಾನ ವಲಯದಲ್ಲೂ ಸಾಕಷ್ಟು ಹೂಡಿಕೆ ಮಾಡಲಾಗ್ತಿದೆ. ವಿದೇಶಿ ನೇರ ಹೂಡಿಕೆ ಬರುವ ಬಗ್ಗೆನೂ ಚರ್ಚೆ ನಡೀತಿದೆ. ಸುಸ್ಥಿರತೆಯ ಗುರಿಗಳ ಬಗ್ಗೆಯೂ ಚರ್ಚೆ ನಡೀತಿದೆ. ಆದ್ರೆ ಇಷ್ಟೆಲ್ಲ ವಿಮಾನಗಳು ಮತ್ತು ಅದ್ಧೂರಿ ಹಾರಾಟಗಳ ನಂತರವೂ ಅಹಮದಾಬಾದ್ ವಿಮಾನ ಅಪಘಾತದ ನಂತರ ಅದರ ಬ್ಲಾಕ್ ಬಾಕ್ಸ್ ಅನ್ನ ಭಾರತದಲ್ಲಿ ಡಿಕೋಡಿಂಗ್ ಮಾಡೋಕಾಗ್ತಿಲ್ಲ. ಅಹಮದಾಬಾದ್ನಲ್ಲಿರುವ Air India seven eight seven ವಿಮಾನದ ಬ್ಲಾಕ್ ಬಾಕ್ಸ್ ಅನ್ನ ಅಮೆರಿಕಕ್ಕೆ ಕಳಿಸಲಾಗಿರುವ ಸುದ್ದಿ ಬಂದಿದೆ. ಅದು ತೀವ್ರವಾಗಿ ಹಾನಿಗೊಳಗಾಗಿರೋದ್ರಿಂದ ಭಾರತದಲ್ಲಿ ಅದರ ಡೇಟಾವನ್ನ ಓದೋಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳಲಾಗಿದೆ. ಈಗಾಗಲೇ ತಿಳಿದಿರುವಂತೆ ಇದೇ ಏಪ್ರಿಲ್ ಒಂಬತ್ತರಂದು ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ದೆಹಲಿಯ ವಿಮಾನ ಅಪಘಾತ ತನಿಖಾ ಬ್ಯೂರೋದಲ್ಲಿ ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್ ಮಾಡುವ ಪ್ರಯೋಗಾಲಯವನ್ನ ಉದ್ಘಾಟನೆ ಮಾಡಿದ್ರು. ಇದರಲ್ಲಿ ಅತ್ಯಾಧುನಿಕ ಉಪಕರಣಗಳನ್ನ ಸ್ಥಾಪಿಸಲಾಗಿದೆ ಅಂತ ಹೇಳಲಾಗಿತ್ತು. ಈ ಅತ್ಯಾಧುನಿಕ ತಂತ್ರಜ್ಞಾನ ಇರುವ ಲ್ಯಾಬ್ಗೆ ಒಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ. ಇದನ್ನ ಬ್ಲಾಕ್ ಬಾಕ್ಸ್ ಲ್ಯಾಬ್ ಅಂತಾನೆ ಕರೆಯಲಾಗಿತ್ತು. ಈ ಹೊಸ ಲ್ಯಾಬ್ನಿಂದ ದೇಶದ ವೈಮಾನಿಕ ಸುರಕ್ಷತೆಯಲ್ಲಿ ದೊಡ್ಡ ಅಭಿವೃದ್ಧಿ ಆಗಲಿದೆ. ಯಾವುದೇ ಘಟನೆ ಆದ್ರೆ ಅದರ ಮೂಲ ಕಾರಣಗಳನ್ನ ಪತ್ತೆ ಹಚ್ಚಿ ಉತ್ತರದಾಯಿತ್ವ ಇರುವಂತೆ ಮಾಡುವಲ್ಲಿ ಈ ಲ್ಯಾಬ್ ದೊಡ್ಡ ಪಾತ್ರ ವಹಿಸಲಿದೆ. ಇದರಿಂದ ನಮ್ಮ ದೇಶದಲ್ಲಿ ಸುರಕ್ಷಿತ ವೈಮಾನಿಕ ವ್ಯವಸ್ಥೆ ನೆಲೆ ಆಗಲಿದೆ. ಸಂಭಾವ್ಯ ದುರಂತಗಳನ್ನ ಇದು ತಪ್ಪಿಸಲಿದೆ ಅಂತ ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಅವರು ಹೇಳಿದ್ದು ವರದಿಯಾಗಿತ್ತು. ಇಂತಹ ಲ್ಯಾಬ್ ಮೂಲಕ ಭಾರತ ಜಾಗತಿಕವಾಗಿ ಅತ್ಯಾಧುನಿಕ ವೈಮಾನಿಕ ತಂತ್ರಜ್ಞಾನ ಇರುವ ದೇಶಗಳಲ್ಲಿ ಒಂದಾಗಿ ಗುರುತಿಸಲ್ಪಟ್ಟಿದೆ ಅಂತಾನೂ ನಾಯ್ಡು ಅವರು ಹೇಳಿದ್ರು. ಅಷ್ಟೇ ಅಲ್ಲ, ಆಗ ಸರ್ಕಾರವೇ ಕೊಟ್ಟ ಪ್ರಕಟಣೆಯಲ್ಲಿ ಈ ಅತ್ಯಾಧುನಿಕ ಲ್ಯಾಬ್ನಲ್ಲಿ ಹಾನಿಗೊಳಗಾದ ಬ್ಲಾಕ್ ಬಾಕ್ಸ್ಗಳನ್ನ ರಿಪೇರಿ ಮಾಡಬಹುದು, ಅಪಘಾತಗಳ ಸಮಗ್ರ ವಿಶ್ಲೇಷಣೆ ನಡೆಸಬಹುದು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನ ಕ್ರೋಢೀಕರಿಸಿ ಅದನ್ನ ಪರಿಶೀಲಿಸಬಹುದು, ಆ ಮೂಲಕ ಘಟನೆಯ ಬಗ್ಗೆ ಸಮಗ್ರ ಮಾಹಿತಿಯನ್ನ ನಿಖರವಾಗಿ ಕಲೆ ಹಾಕಬಹುದು. ಇದು ಅಂತಾರಾಷ್ಟ್ರೀಯ ಗುಣಮಟ್ಟಗಳಿಗೆ ಅನುಗುಣವಾಗಿ ಅತ್ಯಂತ ಮುಂದುವರಿದ ದೇಶಗಳಲ್ಲಿ ಇರುವ ಲ್ಯಾಬ್. ಈ ಮೂಲಕ The international civil aviation ಆರ್ಗನೈಸೇಷನ್ನ ಸದಸ್ಯರಾಗಿನೂ ಭಾರತ ಈಗ ಅಗತ್ಯ ಮಾನದಂಡಗಳನ್ನ ಪೂರೈಸಿದೆ ಅಂತ ಹೇಳಲಾಗಿತ್ತು. ಈಗ ಪ್ರಶ್ನೆ, ಈ ಪ್ರಯೋಗಾಲಯ ಸಚಿವರು ಹಾಗೂ ಸರ್ಕಾರ ಹೇಳದಷ್ಟು ಅತ್ಯಾಧುನಿಕವಾಗಿರ್ಲಿಲ್ವಾ ಅನ್ನೋದು. ಅದು ಅಹಮದಾಬಾದ್ನಲ್ಲಿ ಅಪಘಾತಕ್ಕೊಳಗಾದ ವಿಮಾನದ ಬ್ಲಾಕ್ ಬಾಕ್ಸ್ ಅನ್ನ ಓದೋಕೆ ಸಾಧ್ಯ ಆಗ್ತಿಲ್ವಾ? ಬ್ಲಾಕ್ ಬಾಕ್ಸ್ ಮಾಹಿತಿಯನ್ನ ರಿಕವರಿ ಮಾಡೋಕೆ ಸಾಧ್ಯ ಆಗದೇ ಇದ್ರೆ ಈ ಪ್ರಯೋಗಾಲಯ ಹೇಗೆ ಅತ್ಯಾಧುನಿಕ ಅಂತ ಅನಿಸ್ಕೊಳ್ಳತ್ತೆ? ವಿಮಾನಯಾನ ಕ್ಷೇತ್ರದಲ್ಲಿನ ಸಾಧನೆಗಳ ಬಗ್ಗೆ ಹೇಳಿಕೊಳ್ಳಲಾಗ್ತಿರುವಾಗ ಅಪಘಾತಕ್ಕೀಡಾದ ವಿಮಾನದಿಂದ ತೆಗೆದ ಬ್ಲಾಕ್ ಬಾಕ್ಸ್ ಅನ್ನ ಓದುವ ಸಾಮರ್ಥ್ಯ ಭಾರತಕ್ಕೆ ಯಾಕಿಲ್ಲ? ಬ್ಲಾಕ್ ಬಾಕ್ಸ್ ಅನ್ನ ರಿಪೇರಿ ಮಾಡ್ಬೋದು, ಎಲ್ಲಾ ಮಾಹಿತಿ ಪಡಿಬೋದು ಅಂತ ಹೇಳಲಾಗಿತ್ತು. ಹಾಗಾದ್ರೆ ಈಗ ಯಾಕೆ ಅದ್ ಸಾಧ್ಯ ಆಗ್ತಿಲ್ಲ? ಅಪಘಾತಕ್ಕೀಡಾದ Air India Boeing seven eight seven ರ ಕಪ್ಪು ಪೆಟ್ಟಿಗೆಯನ್ನ ವಿಶ್ಲೇಷಣೆಗಾಗಿ ಅಮೆರಿಕಕ್ಕೆ ಕಳಿಸಲಾಗ್ತಿದೆ. ರೆಕಾರ್ಡರ್ಗೆ ಭಾರಿ ಹಾನಿಯಾಗಿದೆ ಅಂತ ಹೇಳಲಾಗ್ತಿದೆ. ಇದರಿಂದಾಗಿ ಭಾರತದಲ್ಲಿ ಡೇಟಾ ರಿಕವರಿ ಆಗ್ತಿಲ್ಲ. ಅಮೆರಿಕದಲ್ಲಿ ರಾಷ್ಟ್ರೀಯ ಸುರಕ್ಷತಾ ಸಾರಿಗೆ ಮಂಡಳಿ ಅನ್ನೋ ಸಂಸ್ಥೆ ಇದೆ. ಇದು ವಾಷಿಂಗ್ಟನ್ನಲ್ಲಿದೆ ಮತ್ತು ಈ ಸೌಲಭ್ಯವನ್ನ ಹೊಂದಿದೆ. ಭಾರತದಲ್ಲಿ ಎಎಐಬಿ ಅಂದ್ರೆ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ವಿಮಾನ ಅಪಘಾತವನ್ನ ತನಿಖೆ ಮಾಡುವ ಪ್ರಮುಖ ಸಂಸ್ಥೆಯಾಗಿದೆ. ಈಗದಕ್ಕೆ ವಾಷಿಂಗ್ಟನ್ ಮೂಲದ ರಾಷ್ಟ್ರೀಯ ಸುರಕ್ಷತಾ ಸಾರಿಗೆ ಮಂಡಳಿ ಬ್ಲಾಕ್ ಬಾಕ್ಸ್ ಡೇಟಾವನ್ನ ಡಿಕೋಡಿಂಗ್ ಮಾಡಿ ಹೇಳಬೇಕಿದೆ. ಅದರ ಆಧಾರದ ಮೇಲೆ ತನಿಖೆ ಪ್ರಾರಂಭಿಸಬಹುದು. ಬ್ರಿಟಿಷ್ ಪ್ರಜೆಗಳು ಅಪಘಾತದಲ್ಲಿ ಸಾವನ್ನಪ್ಪಿದ್ರಿಂದ ತನಿಖೆಯ ಸಮಯದಲ್ಲಿ ಇಂಗ್ಲೆಂಡ್ ಕೂಡ ಇರುತ್ತೆ. ಈ ಡೇಟಾ ಯುಕೆಯಲ್ಲೂ ಲಭ್ಯ ಇರುತ್ತೆ. ವಿಮಾನ ಅಪಘಾತ ಸಂಭವಿಸಿದ್ರೂ ಬ್ಲಾಕ್ ಬಾಕ್ಸ್ಗೆ ಹಾನಿಯಾಗದಂತೆ ಅದರ ನಿರ್ಮಾಣ ಇರುತ್ತೆ ಮತ್ತು ಹಾನಿ ಆಗಬಾರ್ದು ಅಂತಾನೆ ವಿಮಾನದ ಬಾಲದ ಬಳಿ ಅದನ್ನ ಇಡ್ಲಾಗಿರುತ್ತೆ. ಆದ್ರೆ ಈ ಅಪಘಾತದಲ್ಲಿ ಬಾಲಕ್ಕೆ ಹೆಚ್ಚು ಹೊಡೆತ ಬಿದ್ದಿರೋದ್ರಿಂದ ಈ ಪೆಟ್ಟಿಗೆಗೂ ತೀವ್ರ ಹಾನಿಯಾಗಿದೆ ಅಂತ ಹೇಳಲಾಗ್ತಿದೆ. ಹಾನಿಗೆ ಮುಖ್ಯವಾಗಿ ಹಠಾತ್ ಪತನ ಒಂದು ಕಾರಣ ಆದ್ರೆ, ಎರಡನೇದು ವಿಮಾನದಲ್ಲಿದ್ದ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಲೀಟರ್ ಇಂಧನ. ಸಂಪೂರ್ಣವಾಗಿ ವಿಶೇಷ ವೈಮಾನಿಕ ಇಂಧನದಿಂದ ತುಂಬಿದ್ದ ವಿಮಾನ ಬೀಳ್ತಾನೆ ಭಾರೀ ಸ್ಫೋಟ ಸಂಭವಿಸಿತು. ಅದರಿಂದಾಗಿನೇ ಈ ಕಪ್ಪು ಪೆಟ್ಟಿಗೆಯು ಹಾನಿಗೊಳಗಾಯಿತು. ಬ್ಲಾಕ್ ಬಾಕ್ಸ್ನಲ್ಲಿ ಎಫ್ ಟಿ ಆರ್ ಅಂತ ಕರೆಯಲ್ಪಡುವ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ ಸಿವಿಆರ್ ಇರುತ್ತೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಸಮಯ, ಎತ್ತರ, ಗಾಳಿಯ ವೇಗ ಮತ್ತು ಈ ಎಲ್ಲ ವಿಷಯಗಳಂತಹ ಹಾರಾಟದ ವಿವರಗಳನ್ನು ದಾಖಲಿಸುತ್ತೆ. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಆ ಸಮಯದಲ್ಲಿ ಕಾಕ್ಪಿಟ್ನಲ್ಲಿ ಏನ್ ನಡೀತಿದೆ ಅನ್ನೋದನ್ನ ದಾಖಲಿಸಿರುತ್ತೆ. ಈಗ ಈ ಎರಡೂ ಹಾನಿಗೊಳಗಾದ ಕಾರಣ ಅವುಗಳನ್ನ ವಾಷಿಂಗ್ಟನ್ಗೆ ಕಳಿಸಲಾಗಿದೆ. ಯಾಕಂದ್ರೆ ಇಲ್ಲಿ ಅಂತಹ ಹಾನಿಗೊಳಗಾದ ಡಿಜಿಟಲ್ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು cockpit voice recorder data recovery ಮಾಡುವ ಸೌಲಭ್ಯ ಇಲ್ಲ. ವಿಮಾನಯಾನ ವಲಯದಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಬಗ್ಗೆ ಹೇಳಲಾಗ್ತಿದೆ. ಸುರಕ್ಷತೆಯ ಮೇಲೆ ಯಾವುದೇ ಹೂಡಿಕೆ ಇಲ್ಲ ಅಂತಲ್ಲ, ಆದ್ರೆ ಅದು ಕಡಿಮೆಯಾಗ್ತಿದೆ. ಸುರಕ್ಷತೆಯ ವಲಯದಲ್ಲಿ ಹಲವು ಲೋಪಗಳಿವೆ ಅನ್ನೋದನ್ನ ಪರಿಣಿತರು ಹೇಳ್ತಾರೆ. ದೊಡ್ಡ ಟರ್ಮಿನಲ್ಗಳನ್ನ ನಿರ್ಮಿಸಲಾಗುತ್ತೆ, ಆದ್ರೆ ಮೂಲಭೂತ ವಿಷಯವಾಗಿರುವ ಸುರಕ್ಷತೆಯನ್ನೇ ಮರೆಯಲಾಗುತ್ತೆ. ಹಾನಿಗೊಳಗಾದ ಸ್ಥಿತಿಯಲ್ಲಿ ಕಪ್ಪು ಪೆಟ್ಟಿಗೆಯನ್ನ ಡಿಕೋಡಿಂಗ್ ಮಾಡೋಕೆ ನಮ್ಮಲ್ಲಿ ತಂತ್ರಜ್ಞಾನವಿಲ್ಲ ಅನ್ನುವ ಸ್ಥಿತಿ ಯಾಕಿದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.